ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ಈ ವಿಡಿಯೋ ಹೇಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸು ಕೂಡ ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪ್ರೇಷನ್ ನಡೆಸ್ತಿದ್ದರೆ ಸೊ ಅವರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಟಾಪ್ 30 ಪ್ರಮುಖ ಹಿಂದೂಸ್ತಾನಿ ಸಂಗೀತ ವಾದ್ಯಗಾರರ ಬಗ್ಗೆ ಕ್ಲಾಸ್ ತೊಗೋತಿದ್ದೀನಿ. ಸೊ ಮೋಸ್ಟ್ ರಿಪೀಟೆಡ್ ಕ್ವಶನ್ಸ್ ಮತ್ತು ಪ್ರಿವಿಯಸ್ ಇಯರ್ ಕ್ವಶನ್ಸ್ ಅಂತ ಹೇಳ್ಬೋದು. ಪ್ರತಿಯೊಂದು ಕ್ವಶನ್ಸ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿಂದ ಫಿಕ್ಸ್ ನಿಮಗೆ 2ರಿಂದ 4 ಮಾರ್ಕ್ಸ್ ಫಿಕ್ಸ್ ಬರುತ್ತೆ. ಸೊ ಪ್ರತಿಯೊಂದು ಶಿಫ್ಟ್ನಲ್ಲೂ ಒಂದೊಂದು ಪ್ರಶ್ನೆಗಳು ಬಂದೇ ಬರುತ್ತೆ. ಬನ್ನಿ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಪ್ರಶ್ನೆ 1, ಹರಿಪ್ರಸಾದ್ ಚೌರಾಸಿಯಾ ಅವರು ಯಾವ ಹಿಂದೂಸ್ತಾನಿ ಸಂಗೀತಕ್ಕೆ ಸಂಬಂಧ ಹೊಂದಿದ್ದಾರೆ? ಇದು ಸರಿಯಾದ ಉತ್ತರ ಕೊಳಲು. ಪ್ರಶ್ನೆ 2, ಪಂಡಿತ್ ಶಿವಕುಮಾರ್ ಶರ್ಮಾ ಅವರು ಸಂಗೀತವಾದ್ಯ ನುಡಿಸುವಲ್ಲಿ ಪರಿಣಿತರಾಗಿದ್ದಾರೆ. ಸೊ ಯಾವ ಸಂಗೀತವಾದ್ಯ? ಸೊ ಇದು ಸರಿಯಾದ ಉತ್ತರ ಸಂತೂರ್. ಪ್ರಶ್ನೆ 3, ಅಮ್ಜದ್ ಅಲಿ ಖಾನ್ ಅವರು ಯಾವ ಸಂಗೀತ ವಾದ್ಯಗಾರರು? ಇದು ಸರಿಯಾದ ಉತ್ತರ ಸರೋದ ವಾದಕರು. ಪ್ರಶ್ನೆ 4, ಕೆಳಗಿನವುಗಳಲ್ಲಿ ಯಾರು ಶೆಹನಾಯಿ ವಾದ್ಯವನ್ನು ನುಡಿಸುವಲ್ಲಿ ಪ್ರಸಿದ್ಧರಾಗಿದ್ದಾರೆ? ಇದು ಸರಿಯಾದ ಉತ್ತರ ಉಸ್ತಾದ್ ಬಿಸ್ಮಿಲ್ಲಾ ಖಾನ್. ಈ ಪ್ರಶ್ನೆಗಳಂತೂ ನಿಮಗೆ ಒಂದಲ್ಲ ಒಂದು ಶಿಫ್ಟಲ್ಲಿ ನೋಡೋಕೆ ಸಿಕ್ಕೇ ಸಿಗುತ್ತೆ. ಸೊ ಫಿಕ್ಸ್ಡ್ ಕ್ವಶನ್ ಅಂತಲೇ ಹೇಳ್ಬೋದು. PDF ಬೇಕಾದಲ್ಲಿ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮಲ್ಲಿ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯೋಗ ಆಗ್ತವಂಥ PDF ಲಭ್ಯವಿದೆ. ಮತ್ತು previous year questions, current affairs, all types of PDF ಕೂಡ ಲಭ್ಯ ಇದೆ. ಸೊ ಬೇಕಾದಲ್ಲಿ ಕಾಂಟ್ಯಾಕ್ಟ್ ಮಾಡಿ, ನೀವು PDFನ ಪಡ್ಕೋಬಹುದು. ನೆಕ್ಸ್ಟ್ ಕ್ವಶನ್ಸ್, ಪ್ರಶ್ನೆ 5, ಪಂಡಿತ್ ರವಿಶಂಕರ್ ಅವರು ಯಾವ ಹಿಂದೂಸ್ತಾನಿ ಸಂಗೀತಕ್ಕೆ ಸಂಬಂಧ ಹೊಂದಿದ್ದಾರೆ? ಇದು ಸರಿಯಾದ ಉತ್ತರ ಸಿತಾರ್ ವಾದಕರು. ಪ್ರಶ್ನೆ 6, ಉಸ್ತಾದ್ ಜಾಕೀರ್ ಹುಸೇನ್ ಅವರು ಯಾವ ವಾದ್ಯವನ್ನು ನುಡಿಸುತ್ತಾರೆ? ಇದು ಸರಿಯಾದ ಉತ್ತರ ತಬಲಾ. ಪ್ರಶ್ನೆ 7, ಅಸಾದ್ ಅಲಿ ಖಾನ್ ಅವರು ಯಾವ ಹಿಂದೂಸ್ತಾನಿ ಸಂಗೀತಕ್ಕೆ ಸಂಬಂಧಿಸಿದ್ದಾರೆ? ಇದು ಸರಿಯಾದ ಉತ್ತರ ರುದ್ರವೀಣೆ. ಪ್ರಶ್ನೆ 8, ಅಸದ್ ಅಲಿ ಖಾನ್ ಅವರು ಯಾವ ಹಿಂದೂಸ್ತಾನಿ ಸಂಗೀತಕ್ಕೆ ಸಂಬಂಧ? ಇದು ಸರಿಯಾದ ಉತ್ತರ ಬೀನು. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 9, ಸಜ್ಜದ್ ಹುಸೇನ್ ಅವರು ಯಾವ ಸಂಗೀತ ವಾದ್ಯಗಾರರು? ಇದು ಸರಿಯಾದ ಉತ್ತರ ಸುರಬಹಾರ ಅಥವಾ ಸುರ್ಬಹಾರ ಅಂತ ಕೊಡ್ಬೋದು. ಪ್ರಶ್ನೆ 10, ನಿಸಾರ್ ಹುಸೇನ್ ಖಾನ್ ಅವರು ಯಾವ ಸಂಗೀತ ವಾದ್ಯಕ್ಕೆ ಸಂಬಂಧ ಹೊಂದಿದ್ದಾರೆ? ಇದು ಸರಿಯಾದ ಉತ್ತರ ತಾನ್ಪುರ್. ಪ್ರಶ್ನೆ 11, ಪುದುಕೊಟ್ಟೈ ದಕ್ಷಿಣಮೂರ್ತಿ ಪಿಳ್ಳೈಯವರು ಯಾವ ವಾದ್ಯವನ್ನು ನುಡಿಸುತ್ತಾರೆ? ಇದು ಸರಿಯಾದ ಉತ್ತರ ಕಂಜೀರ್. ಪ್ರಶ್ನೆ 12, ಉಸ್ತಾದ್ ಅಲ್ಲಾ ರಖಾ ಖಾನ್ ಅವರು ಯಾವ ಸಂಗೀತ ವಾದ್ಯಕ್ಕೆ ಸಂಬಂಧ ಹೊಂದಿದ್ದಾರೆ? ಇದು ಸರಿಯಾದ ಉತ್ತರ ತಬಲಾ. ನೆಕ್ಸ್ಟ್ ಸ್ನೇಹಿತರೆ, ಇವರಿಗೆ ಯಾವ ವಾದ್ಯಕ್ಕೆ ಪ್ರಶಸ್ತಿಗಳು ಲಭಿಸಿದೆ ಅದರ ಬಗ್ಗೆನೂ ಸ್ವಲ್ಪ ನೀವು ಪಾಯಿಂಟ್ನ ನೋಟ್ ಮಾಡ್ಕೊಳ್ಳಿ. ಸೊ ಪ್ರಶಸ್ತಿಗಳ ಬಗ್ಗೆನೂ ಕೇಳ್ತಾರೆ. ಸೊ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ, ಇದರಿಂದ ನಮಗೆ ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತೆ. ನಾವು ಇದೇ ರೀತಿ ಇಂಪಾರ್ಟೆಂಟ್ ಕ್ವಶನ್ಸ್ನ ಕ್ಲಾಸ್ ತೊಗೋತೀವಿ.
ಪ್ರಶ್ನೆ 13, ಉಸ್ತಾದ್ ಶರೀಫ್ ಖಾನ್ ಅವರು ಯಾವ ವಾದ್ಯಕ್ಕೆ ಸಂಬಂಧ? ಇದು ಸರಿಯಾದ ಉತ್ತರ ರುದ್ರವೀಣೆ. ಪ್ರಶ್ನೆ 14, ಇನಾಯತ್ ಖಾನ್ ಅವರು ಯಾವ ಸಂಗೀತ ವಾದ್ಯಗಾರರು? ಇದು ಸರಿಯಾದ ಉತ್ತರ ಸಿತಾರ. ಪ್ರಶ್ನೆ 15, ಕೆಳಗಿನವುಗಳಲ್ಲಿ ಯಾರು ಪ್ರಮುಖ ಶೆಹನಾಯಿ ವಾದಕರು? ಇದು ಸರಿಯಾದ ಉತ್ತರ ಅಲಿ ಅಹಮದ್ ಹುಸೇನ್ ಖಾನ್. ಪ್ರಶ್ನೆ 16, ಉಸ್ತಾದ್ ಬಿಂದಾ ಖಾನ್ ಅವರು ಯಾವ ವಾದ್ಯವನ್ನು ನುಡಿಸುವಲ್ಲಿ ಪರಿಣಿತರು? ಇದು ಸರಿಯಾದ ಉತ್ತರ ಸಾರಂಗಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 17, ಭಜನ್ ಸಪೋರಿ ಅವರು ಯಾವ ಸಂಗೀತ ವಾದ್ಯಕ್ಕೆ ಸಂಬಂಧ? ಸರಿಯಾದ ಉತ್ತರ ಸಂತೂರ್. ಪ್ರಶ್ನೆ 18, ಬಿಶ್ವಜಿತ್ ರಾಯ್ ಚೌಧರಿ ಅವರು ಯಾವ ಸಂಗೀತ ವಾದ್ಯಗಾರರು? ಸರಿಯಾದ ಉತ್ತರ ಸರೋದ. ಪ್ರಶ್ನೆ 19, ನುಸ್ರತ್ ಫತೇ ಅಲಿ ಖಾನ್ ಅವರು ಯಾವ ಸಂಗೀತ ವಾದ್ಯಗಾರರು? ಸರಿಯಾದ ಉತ್ತರ ಹಾರ್ಮೋನಿಯಂ. ಪ್ರಶ್ನೆ 20, ಪನ್ನಾಲಾಲ್ ಘೋಷ್ ಅವರು ಯಾವ ಹಿಂದೂಸ್ತಾನಿ ಸಂಗೀತಕ್ಕೆ ಸಂಬಂಧ? ಸರಿಯಾದ ಉತ್ತರ ಕೊಳಲು. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 21, ಸಿಕ್ಕಲ್ ಸಹೋದರಿಯರು ಯಾವ ಸಂಗೀತ ವಾದ್ಯಕ್ಕೆ ಸಂಬಂಧ? ಸರಿಯಾದ ಉತ್ತರ ಕೊಳಲು. ಪ್ರಶ್ನೆ 22, ಅಲಿ ಅಕ್ಬರ್ ಖಾನ್ ಅವರು ಯಾವ ಸಂಗೀತ ವಾದ್ಯಕ್ಕೆ ಸಂಬಂಧ? ಸರಿಯಾದ ಉತ್ತರ ಸರೋದ. ಪ್ರಶ್ನೆ 23, ಅಲಿ ಅಹಮದ್ ಹುಸೇನ್ ಖಾನ್ ಅವರು ಯಾವ ಸಂಗೀತ ವಾದ್ಯಕ್ಕೆ ಸಂಬಂಧ ಹೊಂದಿದ್ದಾರೆ? ಸರಿಯಾದ ಉತ್ತರ ಶೆಹನಾಯಿ. ಪ್ರಶ್ನೆ 24, ಇಮ್ರಾತ್ ಖಾನ್ ಅವರು ಯಾವ ಹಿಂದೂಸ್ತಾನಿ ಸಂಗೀತ ವಾದ್ಯಕ್ಕೆ ಸಂಬಂಧ ಹೊಂದಿದ್ದಾರೆ? ಸರಿಯಾದ ಉತ್ತರ ಸಿತಾರ್ ವಾದಕರು. ಸ್ನೇಹಿತರೆ, ನಿನ್ನೆ ಕ್ಲಾಸ್ ಮಾಡಿದ್ದೀನಿ. ಸೊ ಭಾರತದ ಇತಿಹಾಸ most repeated questions, previous year ಕ್ವಶನ್ಸ್ದು top 500 ಪ್ರಶ್ನೋತ್ತರಗಳ ಬಗ್ಗೆ ಕ್ಲಾಸ್ ಮಾಡಿದ್ದೀನಿ. ಸೊ ಆ ವಿಡಿಯೋನ ನೋಡಿ, ತುಂಬ ಯೂಸ್ ಆಗುತ್ತೆ ನಿಮಗೆ. ಸೊ 4 ಮಾರ್ಕ್ಸ್ ಆದರೂ ಫಿಕ್ಸ್ ಬಂದೇ ಬರುತ್ತೆ. ಅದರಲ್ಲಿರೋ ಪ್ರತಿಯೊಂದು ಕ್ವಶನ್ಸ್ ಕೂಡ ಪ್ರತಿಯೊಂದು ಶಿಫ್ಟ್ನಲ್ಲಿ ಬಂದೇ ಬರುತ್ತೆ. ತುಂಬ ಇಂಪಾರ್ಟೆಂಟ್ ಕ್ವಶನ್ಸ್. ಸೊ ಹೋಗಿ ವಿಡಿಯೋ ನೋಡಿ. ಪ್ರಶ್ನೆ 25, ಉಸ್ತಾದ್ ವಿಲಾಯತ್ ಖಾನ್ ಅವರು ಯಾವ ಸಂಗೀತ ವಾದ್ಯಗಾರರು? ಸರಿಯಾದ ಉತ್ತರ ಸಿತಾರ. ಪ್ರಶ್ನೆ 26, ಪಂಡಿತ್ ಕಿಶನ್ ಮಹಾರಾಜ್ ಅವರು ಯಾವ ವಾದ್ಯವನ್ನು ನುಡಿಸುತ್ತಾರೆ? ಸರಿಯಾದ ಉತ್ತರ ತಬಲಾ. ಪ್ರಶ್ನೆ 27, ಸುಲ್ತಾನ್ ಖಾನ್ ಅವರು ಯಾವ ಸಂಗೀತ ವಾದ್ಯಗಾರರು? ಸರಿಯಾದ ಉತ್ತರ ಸಾರಂಗಿ. ಸಾರಂಗಿಗೆ ಇದನ್ನು ಇನ್ನೊಂದು ಹೆಸರು ತಂತಿ ವಾದ್ಯ ಅಂತ ಹೇಳಿ ಕರೀತಾರೆ. ಪ್ರಶ್ನೆ 28, ಬುದ್ಧದೇವ ದಾಸ್ ಗುಪ್ತಾ ಅವರು ಯಾವ ಸಂಗೀತ ವಾದ್ಯಗಾರರು? ಇದಕ್ಕೆ ಸರಿಯಾದ ಉತ್ತರ ಸರೋದ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 29, ಕೆ.ಎಸ್. ಮಂಜುನಾಥ್ ಅವರು ಯಾವ ಸಂಗೀತ ವಾದ್ಯಗಾರರು? ಇದಕ್ಕೆ ಸರಿಯಾದ ಉತ್ತರ ಘಟಂ. ಪ್ರಶ್ನೆ 30, ಗಜಾನನ್ ರಾವ್ ಜೋಶಿ ಅವರು ಯಾವ ಸಂಗೀತ ವಾದ್ಯಗಾರರು? ಇದು ಸರಿಯಾದ ಉತ್ತರ ಪಿಟೀಲು ವಾದಕರು. ಸ್ನೇಹಿತರೆ, ಇಲ್ಲಿಗೆ ಇವತ್ತು top 30 questions, most repeated questions ಬಗ್ಗೆ ಡಿಸ್ಕಸ್ ಮಾಡಿದ್ದೀವಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಇನ್ನೊಂದು ಟಾಪಿಕ್ ಮೇಲೆ ನಾನು most repeated question, fixed questions ಬಗ್ಗೆ ಕ್ಲಾಸ್ ತೊಗೋತೀನಿ. ಹಾಗಾಗಿ ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಸೊ ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಸಿಗೋಣ ಮುಂದಿನ ವಿಡಿಯೋದಲ್ಲಿ.